ಮಬ್ಬ ಹಡಿಸಿ ಮಗ ನನಗೆ ಹೊಡಿತಾನ ಮಾಸ್ತರ, ಅವನಿಗೆ ಕಲ್ತೊಂದು ಹೋಗ್ಯಾಂಗಂತೀನಿ ಬಾಣ.
ನಾ ಹೊಡೆದು ಇದಕ್ಕೆ ನಾಲ್ಕು ದಿನ ಎದ್ದೇ ಇರ್ಬಾರ್ದಿಲ್ಲ. ನೀನು ಒಟ್ಟ ಮಂಗೆ ಹಡ್ಸಿ ಮಗ ಅವ. ಅವ್ನು ತಿಂದ ನಮಗೆ ಹೊಡಿತಾರ ಮಾಸ್ತರ್ಗಳು. ಏನು ನಾವ್ ಹೆಂಗ್ ಕಂಡೇವ ಅವಂಗ?
ನಾಪವ ನಾ ಹಗಲ್ ಮ್ಯಾಗ
ನಮ್ಮ ಅವ್ವ ಅಪ್ಪ ಇದ್ರ, ಅವ ಅಪ್ಪಾರ ಇದ್ರ ನಾನು ಹೊತ್ಕೊಂಡು ಹೋಗಿ ಶಾಲೆಗೆ ಬಿಟ್ಟು ಬರ್ತಾನ. ಕೇಳ ಬಿಡು ನಡಿ ಹೊತ್ತ.
ನೋಡು ಈ ಸಲ ಅವನ ಕೈಯಾಗ. ಯಾವ ಯಾವ ಯಾವ
ಏನ್ರಲ್ಲ ಏನಾತ?
ಮಾಸ್ತರ ನಾ ಹೋಮ್ವರ್ಕ್ ಬರ್ಕೊಂಡಿಲ್ಲ, ಹೊಡೆದಾರ.
ಭಾಳ ನಾವು ಭಾಳ ನಾವು ಮಾಸ್ತರ್ಗ ಹೊಡೆದ್ ಬಂದೇವ್, ಕಲ್ ತಗೊಂಡ್ ಇಂಥದ ಮುಟ್ಟೊಂದು ಇಲ್ಲಿ ಹೊಡೆದ್ ಬಿಟ್ಟೆವ್.
ಮತ್ ಬರ್ಕೊಂಡ್ ಹೋಗ್ಬೇಕಿಲ್ ನೀವು? ಯವ್ವ ಮಾಸ್ತರ್ಗ ಹೊಡೆದ್ ಬಂದ್ರ?
ಮನೆಗೆ ಬರ್ತಾನಂದಾನ.
ಏ ಏನ್ ಬರ್ ಬರ್ ಬಂದೈತಲ್ಲ ನಿಮ್ಗ? ಶಿಕ್ಷಕರಿಗೆ ಹೊಡಿದ ಇಂಥ ಮಕ್ಳ?
ಇಲ್ಲವ,
ಏ ಬರ್ಕೊಂಡು ಹೋಗಕ್ ಬರಂಗಿಲ್ಲ. ಮಾಸ್ತರ್ ಮಾಸ್ತರ್ ಮಾಸ್ತರ್ಗೆ ಯಾರು ಹೊಡಿತಾರ ಕೇಳೇನ ಎಂದಾರ? ಹಾ ಕೇಳೇನ? ಹಾ
ನಮಗ್ ಭಯಕತ್ವ, ಹೊಡೆದ್ ಬಿಟ್ಟೆವ್ ಕಲ್ ತಗೊಂಡ್ ಇಕ್ಕಟ್ಟ.
ಯವ್ವ ನಾವ್ ಅಲ್ಲೇ ಎಂತ ಮಕ್ಳು ಹುಟ್ಟಿದ್ರಲ್ಲ ನನ್ ಹೊಟ್ಯಾಗ ನೀವು.
ಏನ್ ಮಾಡ್ಬೇಕು ಮಾಸ್ತರ್? ನಮ್ಗೆ ಹೊಡೆದ ಕಲ್ತು ಒಂದ್ ಇಟ್ಟು ಬಿಟ್ಟು ತಲೆಯಾಗೆ.
ಆ ಜಾಗದಾಗ ನಮ್ಮ ಅಪ್ಪ ಇರ್ದಿತ್, ನಮ್ಮ ಅಪ್ಪನ ತಿರ್ಗಾಡ್ಸಿ ಹೊಡೆದ್ ಬಿಡ್ತಿದ್ವಿ.
ಎಲ್ಲಿ ಹೋಗ್ಯಾನವ?
ಏನ್ ನಿಮ್ಮ ಅಪ್ಪ ಈಗ ನಿಮ್ಮ ಅಪ್ಪನ ಹೊಡ್ಯಾಕ್ ಬಂದ್ರ ನೀವು?
ಹೊಡಿತೀವಿ ಮನುಷ್ಯ, ನಂಗ್ಯಾಕೆ ತಲೆ ಕಳಿಸ್ತಾನ?
ಹಾ ಸಾಲಿ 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 ಅಂದ್ರ ಸಾಲಿ ಅಂದ್ರೆ ಎಷ್ಟ್ ಹಾಡಾಡ್ತಿರಲ್ಲ ನೀವು?
ಯಾವತ್ತು
ಹಾ ಹಾ ತಿಳಿದದ ಇಲ್ಲ? ನಡಿಲ್ಲ ಒಳಕ ಬಂದ್ಬಿಟ್ಟ ಅಪ್ಪನ ಹೊಡಿತಾನಂತೀವ.
ಬರ್ಲಿ ಈಗ.
ನಡ್ರಲ್ಲ ಸಾಕ್ಷಿ ಆದ್ರಿ.
ಅಕ್ಕಾರ, ಓ ಅಕ್ಕಾರ ರೀ, ಎಲ್ಲದಾರ್ರಿ ಅವ್ರ ನಿಮ್ಮ ಮಕ್ಳು? ಇಲ್ಲಿ ನೋಡ್ರಿ ಹೆಂಗ್ ಮಾಡಿ ಬಂದಾರ ನೋಡ್ರಿ, ಇಲ್ಲ ತೆಲಿರಿ.
ಅಯ್ಯ ನೀವನ್ರಿ ಸರ್?
ಹಾ ರೀ, ಮತ್ತ ಇಲ್ಲಿ ನೋಡ್ರಿ, ನಾವು ಸರ್ ಎಲ್ಲ ಕಾಣಲ್ಲ ನಿಮಗ.
ಅಲ್ಲ ಕಾಣ್ತೀರಿ, ನೀವ ಹೊಸ್ದಾಗಿದ್ದೀರಿ ಅಂತ ನಂಗ್ ಗೊತ್ತಿರ್ಲಿಲ್ಲ. ಅವು ಏನೋ ಸಣ್ಣ ಹುಡ್ರ ಮಾಡ್ ಅಯ್ಯ ಬಿಡ್ರಿ ಸರ್, ಅದ್ನ್ಯಾಕ್ ದೊಡ್ಡ ಮಾಡ್ತೀರಿ?
ಎಲ್ಲಿ ಎಲ್ಲಿ ಅದನ್ರಿ ಅವ? ನೋಡ್ರಿ ಇಲ್ಲಿ ನೋಡ್ರಿ ಹೆಂಗ್ ಹೊಡೆದ್ ಬಂದಾನ ಅಂತ ತೆಲೀರಿ.
ಸಣ್ಣೋದವು ಹುಡ್ರ.
ಸಣ್ಣವ್ರಿ ಅವ, ಆ ಮಗ ಅಮಿತಾಬ್ ಬಚ್ಚನ್ ಏನ್ರಿ ಅವ? ಈಟೆ ಅದಾನ, ಎಗರೆ ಎಗರೆ ಹೊಡಿತಾನ ನನಗ.
ಸಣ್ಣ ಅದನ್ರಿ, ಸಣ್ಣ ಅದನ್ರಿ, ಹೊಟ್ಟೆ ಹಾಕೋರಿ ಸರ.
ಹೊಟ್ಟೆ ಹಾಕೋಬೇಕ್ರಿ. ಆ ಮಗನ ಮೊದಲು ಹೊರಗ್ ಕರೀರಿ.
ಮೂವತ್ತು ನಲವತ್ತು ಹುಡ್ರ ಸಂಭಾಳಿಸ್ತಿರ್ತೀರಿ, ಯಾರು ಹುಡ್ರನ್ ಸಂಭಾಳ್ಸಕ್ಕಾಗಿಲ್ಲ ನಿಮ್ಗ.
ಅಯ್ಯಪ್ಪೋ, ಇಡೀ ಭಾರತದಾಗ ಎಲ್ಲಾ ಹುಡುಗರನ್ನ ಕಂಟ್ರೋಲ್ ಮಾಡ್ತೀನಿ, ಈ ಮಕ್ಕಳು ಇಬ್ಬರು ಕಂಟ್ರೋಲ್ ಮಾಡೋದಾಗಲ್ಲ ನಾನು. ಆ ಆ ಮಗಳನ್ನ ಹೊರಗ್ ಕರೀರಿ ಮೊದಲ.
ಏ ಮಯ್ಯ ಸಂಘ ಬರಲ್ಲ ಇಲ್ಲಿ, ನಿಮ್ಮ ಮಾಸ್ತರ್ ಮನಿ ಮಟ್ಕ ಬಂದ ನಾವು.
ಮತ್ತೆ ಬಂದೆ ಅಮ್ಮ ಕೃಷಿ ಮಗನೇ.
ಏ ನೋಡು ಅಲ್ಲ ಅದನ್ ತಲಿ
ಈ ಸಲ ಈಚೆ ಕಡೆ ಹೊಡಿ, ಈ ಸಲ ಈಚೆ ಕಡೆ
ಏ ಇದಿಲ್ಲ, ಏ ಹೇಳದ್ರ ಕೇಳಿಸೋಲ್ಲ ಪೂರ್ತಿ.
ಲಾ ಇವನು ಏ ಏ ಹಿಡ್ಕಾರಿ ಏನು ಏನು ಎಲ್ಲ ಎಲ್ಲ.
ಮತ್ತೆ ಬಂದ ಆಗ ಈ ಕಡೆ ಹೊಡಿ, ಈ ಸಲ ಈ ಕಡೆ ಒಳಗೆ ಕಳಿಸ್. ನಾಚೇನೆ.
ನಾಚಿಕೆ ಮಾನವ ಮರ್ಯಾದೆ ಐತಿಲ್ಲ ಮಬ್ಬರ್ಸಿ ಮಗ್ಗ. ಮಗಳೇ ಮಗಳೇ ಬರ್ತಾನೆ, ಮತ್ತೆ ಹೊಡಿತೀವಿ ತಲೆ ಈಗ ನನ್ನಂದ್ರ.
ಸರ್ ಸರ್ ನೋಡ್ಯಾವ್ರ ನೀವು? ಹಾ ಸರ್ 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 ನೋಡ್ಯಾವ್ರ ನೀವು? ಕಲ್ ಕಲ್ ತಗೊಂಡ್ ಕಲ್ ನೋಡು, ಕೈಯಾಗ ಎಂತ ಹಿಡ್ಕೊಂಡ್ ಕುಂತಾನ. ಕೊಡೋದೇನೆ ಕಿವ್ ಗಂಟಿಗೆ. ಪಾಪ ಮಾಸ್ತರ್.